ಪಾಂಡೇಶ್ವರದಲ್ಲಿರುವಂತಹ ಫಿಝಾ ಬೈ ನೆಕ್ಸಸ್ ಮಾಲ್ ಮತ್ತು ಮಂಗಳೂರಿನ ಪ್ರಸಿದ್ಧ ಟ್ರೈ ತಿಂಡಿ ಇನ್ಸ್ಟಾಗ್ರಾಮ್ ಪೇಜ್ ಸಹಭಾಗಿತ್ವದಲ್ಲಿ ಇದೇ ಬರುವಂತಹ ಜನವರಿ ಹದಿನಾರು, ಹದಿನೇಳು, ಹದಿನೆಂಟರಂದು ಮೂರು ದಿನಗಳ ಕಾಲ ಐಸ್ ಕ್ರೀಂ ಪರ್ಬ ಆಯೋಜಿಸಲಾಗಿದೆ. ಮೂರನೇ ಆವೃತ್ತಿಯ ಐಸ್ ಕ್ರೀಂ ಪರ್ಬ ಇದಾಗಿದ್ದು, ಮೂರು ದಿನ ಕೂಡ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ನಡೆಯಲಿದೆ ಎಂದು ಆಯೋಜಕರಾದ ಕಿರಣ್ ಶೆಣೈ ತಿಳಿಸಿದ್ದಾರೆ. ಇನ್ನು ಸುದ್ದಿಗಾರರಿಗೆ ಮಾಹಿತಿ ನೀಡಿದ ಅವರು, ಮಂಗಳೂರನ್ನ ice cream capital of India ಎಂದು ಕರೆಯುವ ಈ ಸಂದರ್ಭದಲ್ಲಿ ಎಲ್ಲಾ ಐಸ್ ಕ್ರೀಂ ಸಂಸ್ಥೆಗಳನ್ನ ಒಂದೇ ಸೂರಿನಡಿ ಸೇರಿಸಬೇಕು ಅನ್ನುವ ಆಲೋಚನೆಯಲ್ಲಿ ಹದಿನೇಳು ಐಸ್ ಕ್ರೀಂ ಸಂಸ್ಥೆಗಳು ಪರ್ಬಾದಲ್ಲಿ ಈ ಬಾರಿ ಭಾಗವಹಿಸಲಿದೆ ಎಂದರು. ಐಡಿಯಲ್ ಪಬ್ಬಾಸ್, ಹ್ಯಾಂಗೋ ಸೇರಿದಂತೆ ಮಂಗಳೂರಿನ ಹಲವು ಪ್ರಖ್ಯಾತ ಬ್ರ್ಯಾಂಡ್ನ ಐಸ್ ಕ್ರೀಂ ಕಂಪನಿಗಳು ಇದರಲ್ಲಿ ಭಾಗವಹಿಸಲಿದ್ದು, ಪಚ್ಚೋಡಿ ಐಸ್ ಕ್ರೀಂ ಈ ಬಾರಿಯ ವಿಶೇಷವಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಾಗೆಯೇ ಸುದ್ದಿಗೋಷ್ಠಿಯಲ್ಲಿ ಆರ್ಜೆ ಅಭಿಷೇಕ್ ಉಪಸ್ಥಿತರಿದ್ದರು.
Pabbas, Hangyo, Kailars, Flavours, F five, Mango Berries, Latto, Milky Mist, Camry, Apsara, Bonbons, Kiwi, Sereno Gelato, Swirlio, Fruit Pops, King ice cream ಮತ್ತು ಉಲ್ಲಾಸ್ ಐಸ್ ಕ್ರೀಮ್. ಸಾಕಷ್ಟು ಬ್ರ್ಯಾಂಡ್ಗಳು ನಮ್ಮ ಮಂಗಳೂರಿನ ಬ್ರ್ಯಾಂಡ್ಗಳೇ. ಹಾಗಾಗಿ ನಿಮ್ಮ ಪ್ರಚಾರ ತುಂಬ ಅತ್ಯಗತ್ಯ ಈ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಸಿಟಿಯನ್ನು ice cream capital of India ಅಂತ ಆ, ಕರಿಬೇಕು. ನಾವು ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಬೇಕಾದ್ರೆ ನಮ್ಮ ಮಂಗಳೂರಿನ ಹೆಸರಿನ ಜೊತೆಗೆ ಐಸ್ ಕ್ರೀಮ್ ಕ್ಯಾಪಿಟಲ್ ಅನ್ನೋ ಹೆಸರು ಕೂಡ ಬರಬೇಕು ಅಂತ. ನಾವು ಬೇರೆ ಬೇರೆ ಸಿಟಿಗಳನ್ನು ಒಂದೊಂದು ಹೆಸರಿನಲ್ಲಿ ಕರಿತೇವೆ. ಈಗ ಪಿಂಕ್ ಸಿಟಿ ಜೈಪುರ್ ಆಗಿರ್ಬೋದು, ಇಂತಹ ಸಿಟಿಗಳನ್ನು ನಾವು ನೋಡ್ತೇವೆ. ನಮ್ಮ ಸಿಟಿಯ ಹೆಸರನ್ನು ಹಾಕಬೇಕಾದ್ರೆ ಅಲ್ಲಿ ಪಕ್ಕದಲ್ಲೇ ice cream capital of India Mangaluru ಅಂತ ಹೇಳೋ ಹೆಸರು ಬರಬೇಕು ಅನ್ನೋ ಕಾರಣಕ್ಕೆ ಆಲೋಚನೆಯನ್ನು ಇಟ್ಕೊಂಡು ಮಾಡಿರುವಂತಹ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಆ, ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬರುವ ಹಾಗೆ ಮಾಡಬೇಕು ಅಂತ ಒಳ್ಳೆಯ ರೆಸ್ಪಾನ್ಸ್. ಈ ಬಾರಿ ನಾವು ಕೇವಲ ಒಂದು ಐದು ದಿವಸದ ಹಿಂದೆ ಪೋಸ್ಟರ್ ಹಾಕಿದ್ದು. ಸುಮಾರು ಹದಿನೇಳು ಬ್ರ್ಯಾಂಡ್ಗಳು, ಅಲ್ಲಿ ಜಾಗ ಇರುವಂಥದ್ದೇ ಹದಿನಾಲ್ಕು ಸ್ಟಾಲ್ಗಳಿಗೆ. ಆದರೆ ಮೂರು ಬ್ರ್ಯಾಂಡ್ಗಳನ್ನು ಅಲ್ಲಿ ಜಾಗ ವ್ಯವಸ್ಥೆ ಮಾಡಿ ಇಪ್ಪತ್ತೈದಕ್ಕೂ ಹೆಚ್ಚು ಬ್ರ್ಯಾಂಡ್ಗಳು ಬಂದಿದೆ. ಬಟ್ ಫಸ್ಟ್ ಯಾರು ಬುಕ್ ಮಾಡಿದ್ರು ಅವರಿಗೆ ಅವಕಾಶವನ್ನು ಕೊಟ್ಟು ಹದಿನೇಳು ಬ್ರ್ಯಾಂಡಿಗೆ ನಿಲ್ಲಿಸಿದ್ದೇವೆ. ಮುಂದಿನ ಬಾರಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಆಲೋಚನೆ ಇದೆ. ಆದರೆ ಎ ಸಿ ಇದಕ್ಕೆ ವಿಶೇಷವಾದಂತಹ ವ್ಯವಸ್ಥೆ ಬೇಕು. ಹಾಗಾಗಿ ಒಳಂಗ್ ಒಳಗಿನ ಪ್ರವೇಶದ ಒಂದು ಆ, ಜಾಗದಲ್ಲೇ ಮಾಡ್ತಾ ಇದ್ದೇವೆ. ಮುಂದಿನ ಬಾರಿ ಹೊರಗಡೆ ಏನಾದರೂ ವ್ಯವಸ್ಥೆ ಮಾಡುವಂತಹ ಒಂದು ಆಲೋಚನೆ ಇದೆ, ನೋಡಬೇಕು. ಹದಿನೇಳು ಬ್ರ್ಯಾಂಡ್ಗಳು ತುಂಬ ವಿಭಿನ್ನವಾದಂತಹ ಐಸ್ ಕ್ರೀಮ್ ಮೆನುವನ್ನ ಅವರು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ.
ಈ ಐಸ್ ಕ್ರೀಮ್ ಸಿಟಿ ಅಂತ ಏನು ಉಲ್ಲೇಖ ಮಾಡಿದ್ರಿ, ಅದು ಬೇರೆ ಯಾವುದಾದ್ರೂ ಇದೆಯಾ ಜಾಗದಲ್ಲಿ? ಐಸ್ ಕ್ರೀಮ್ ಸಿಟಿ ಅಂತ ಯಾವ್ದಾದ್ರು ಕರಿ ಕರೀತಾರಾ?
ಅಲ್ಲ, ಕರೆಯುವಂಥದ್ದು ಇರ್ಬೋದು. ಆದರೆ ಹೇಗಾಯ್ತು ಅಂತ ಹೇಳಿದ್ರೆ ಹೆಚ್ಚಿನ ಬ್ರ್ಯಾಂಡ್ಗಳು ನಮ್ಮ ಮಂಗಳೂರಿನಿಂದ ಹುಟ್ಕೊಂಡಿದೆ. ಈ ಐಡಿಯಲ್ ಆಗಿರ್ಬೋದು, ಹಂಗ್ಯೋ ಆಗಿರ್ಬೋದು, ನ್ಯಾಚುರಲ್ಸ್ ಅವರು ನಮ್ಮ ಈ ಭಾಗದವರೇ, ಉಲ್ಲಾಸ್ ಐಸ್ ಕ್ರೀಮ್ ಆಗಿರ್ಬೋದು, ತುಂಬ ವರ್ಷಗಳಿಂದ ಇಲ್ಲಿಂದ ಐಸ್ ಕ್ರೀಮನ್ನು ಮಾಡಿ ಆ, ತುಂಬ ಮಟ್ಟದಲ್ಲಿ ಈಗ ಹೆಸರನ್ನ ಪಡ್ಕೊಳ್ತಾ ಇದೆ. ಆ್ಯಂಡ್ ಮಂಗಳೂರಿಗೆ ಬರಬೇಕಾದ್ರೆ ಒಂದಲ್ಲ ಒಂದು ನಿಟ್ಟಿನಲ್ಲಿ ಪಬ್ಬಾಸ್ಗೆ ಹೋಗಬೇಕು ಅನ್ನೋ ಒಂದು ಆಲೋಚನೆಯನ್ನ ಇಟ್ಕೊಂಡೇ ಬರ್ತಾರೆ. ಹಾಗಾಗಿ ತುಂಬ ಜನ ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಐಸ್ ಕ್ರೀಮ್ ಕ್ಯಾಪಿಟಲ್ ಅಂತ ಉಲ್ಲೇಖಿಸ್ತಾ ಇದ್ದಾರೆ. ಆ, ಮುಂದೆ ಗೊತ್ತಿಲ್ಲ, ಜನರು ಮಾತಾಡಿ ಮಾತಾಡಿ ಈ ಹೆಸರು ಫಿಕ್ಸ್ ಆಗ್ಬೋದು ಅಂತ ನಾವು ಅನ್ಕೊಂಡಿದ್ದೇವೆ. ಅದಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೇವೆ.
ಆಯ್ತು.
ನ್ಯಾಚುರಲ್ಸ್ ಇಲ್ಲ.
ನ್ಯಾಚುರಲ್ಸ್ ನಾವು ಪ್ರಯತ್ನ ಪಡ್ತಾ ಇದ್ದೇವೆ, ನೋಡೋಣ, ಕ- ಕೊನೆಯ ಕ್ಷಣದಲ್ಲಿ ಬರ್ಬೋದು ಅಂತ ನಾನು ಅನ್ಕೊಳ್ತಾ ಇದ್ದೇನೆ.
What is this Pachodi brand?
Pachodi is raw mango, ma'am. It's a very famous dish from Tulunadu.
Who is
Raw mango, raw mango.
ಯಾರು ಮಾಡ್ತಾ ಇರೋದು?
who is
ಇದು ಎಫ್ ಫೈವ್ ಅಂತ ಹೇಳೋ ಒಂದು ಬ್ರ್ಯಾಂಡ್, ಮಂಗಳೂರಿನ ಬ್ರ್ಯಾಂಡೇ.
who is releasing it?
F five.
F five.
ಯಾ.
Price ಬಗ್ಗೆ ಏನಾದರೂ ನೀವು ಇದು ಮಾಡಿದ್ದೀರಾ? ಅಂದರೆ ಸಮ್ಟೈಮ್ಸ್ ಈ ಮೇಳ ಅಂದ ತಕ್ಷಣ ಪ್ರೈಸ್ ಎಲ್ಲ ಜಾಸ್ತಿ ಇರ್ತದೆ.
ಇಲ್ಲ, ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವು ಐಡಿಯಲ್ಗೆ ಹೋದ್ರೆ ಇಡೀ ಗಡ್ಬಡನ್ನ ತಿಂತೀರಾ. ಆದ್ರೆ ಐಡಿಯಲ್ ಅವರು ಈಗ ಮಿನಿ ಗಡ್ಬಡನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರೈಸಿಂಗ್ ತುಂಬಾ ರೀಸನಬಲ್ ಇಟ್ಟಿದ್ದಾರೆ. ಮತ್ತೆ ಹದಿನೇಳು ಬ್ರ್ಯಾಂಡ್ ಕೂಡ ಐಸ್ ಕ್ರೀಮ್ ಬ್ರ್ಯಾಂಡ್ಗಳೇ ಇಲ್ಲಿ. ಹಾಗಾಗಿ ಹದಿನೇಳು ಬ್ರ್ಯಾಂಡ್ನಲ್ಲೂ ಟ್ರೈ ಮಾಡಬೇಕು ಅಂತ ಜನರು ಬರೋರು ಇದ್ದಾರೆ. ನಾವು ಎರಡು ವರ್ಷದಲ್ಲಿ ಗಮನಿಸ್ತಿದ್ದೇವೆ. ಮೊದಲನೇ ದಿವಸ ಒಂದು ಮೂರು ಸ್ಟಾಲ್ ಅನ್ನ ಭಾಗವಹಿಸಿ, ಎರಡನೇ ದಿವಸಕ್ಕೂ ಬರ್ತಾರೆ, ಮೂರನೇ ದಿವಸಕ್ಕೂ ಬರ್ತಾರೆ. ಎಲ್ಲ ಐಸ್ ಕ್ರೀಮ್ ಅನ್ನ ಅವರು ಸವಿಬೇಕು ಅನ್ನೋ ಒಂದು ಆಸಕ್ತಿ ಅವ್ರಿಗೆ ಇರ್ತದೆ. ಹಾಗಾಗಿ ಪ್ರೈಸಿಂಗ್ ತುಂಬಾ ಕಾಂಪಿಟೇಟಿವ್. ಎಲ್ಲರೂ ಬ್ರ್ಯಾಂಡ್ಗಳು ಬಂದು ಫಸ್ಟ್ ನೋಡುವಂಥದ್ದು ಎಲ್ಲರ ಮೆನುಗಳನ್ನ ಯಾವ್ಯಾವ ರೇಂಜ್ನಲ್ಲಿ ಇಟ್ಟಿದ್ದಾರೆ ಅಂತ. ಐವತ್ತು ರೂಪಾಯಿಂದ ಆರಂಭವಾಗಿ ಎಪ್ಪತ್ತು ರೂಪಾಯಿ ಹಾಗೆ ಇಟ್ಟಿದ್ದು ಕೂಡ ಇದೆ. ಹಾಗಾಗಿ ತುಂಬಾ ಕಾಂಪಿಟೇಟಿವ್ ಪ್ರೈಸ್ನಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಮೆನು ಕೂಡ ವಿಶೇಷವಾದಂತು. ಕಳೆದ ಬಾರಿ ಮೆ ಮೆನುನಲ್ಲಿ ಪಾನಿಪುರಿ ಐಸ್ ಕ್ರೀಮ್ ಕೂಡ ಇತ್ತು, ಅದು ವಿಶೇಷವಾಗಿತ್ತು. ಈ ಓಣಂ ಸಾಧ್ಯಕ್ಕೆ ಸಾಧ್ಯ ಹೇಗೆ ಮಾಡ್ತಾರೋ ಆ ರೀತಿಯ ಒಂದು ಐಸ್ ಕ್ರೀಮ್ ಸಾಧ್ಯ ಅಂತ ಮಾಡಿದ್ರು. ಅದು ಕೂಡ ತುಂಬಾ ಜನಮನ್ನಣೆಯನ್ನ ಪಡೆದುಕೊಂಡಿತ್ತು. ಹಾಗಾಗಿ ಈ ಬಾರಿ ಪಚ್ಚೋಡಿ ಐಸ್ ಕ್ರೀಮ್ ಕೂಡ ಇದೆ. ಹಾಗಾಗಿ ಬೇರೆ ಬೇರೆ ಮೆನುವಲ್ಲಿ ಹೊಸ ಹೊಸ ಐಟಮ್ಗಳು ಬರ್ತಾ ಇದೆ. ನಮಗೂ ನೋಡ್ಲಿಕ್ಕೆ ಸಿಗುವಂಥದ್ದು ಐಸ್ ಕ್ರೀಮ್ ಪರ್ಬದಲ್ಲೇ ಇಂಥ ಐಟಮ್ಗಳು. ಹಾಗಾಗಿ ನಾವು ಕೂಡ ಎಕ್ಸೈಟೆಡ್.